ಅಲ್ಲ ಕಣಕ್ಕ, ನಮ್ಮ ಯಜಮಾನ್ರು ಇವ್ರು ಬರ್ತಾರೆ ಅಂತ ಒಂದು ಮಾತು ನಂಗೆ ಹೇಳೇ ಇಲ್ಲ. ಏನು ಎತ್ತ ಅಂತ, ಯಾಕೆ ಬಂದಿದ್ದಾರೆ ಏನು ಒಂದು ಗೊತ್ತಿಲ್ಲ. ಕೇಳಕ್ಕೂ ಒಂಥರ ಆಯ್ತೈತೆ. ಅವಳ ಹತ್ರ ನಾನು ಎಲ್ಲ ಒಂದೊಂಥರ ಮಾತಾಡಿ ಜಗಳ ಮಾಡಿ ಇಟ್ಬಿಟ್ಟಿದ್ದೀನಿ. ಈಗ ಮಾತಾಡ್ಸೋಕ್ಕೆ ಒಂಥರ ಆಯ್ತೈತೆ ಕಣಕ್ಕ. ಅಯ್ಯೋ ಮಗ, ಎಲ್ಲೋ ಮರ್ತ್ಕೊಂಡಿರ್ಬೇಕೇನೋ ನಿನ್ನ ಗಂಡ, ಏನು ಎತ್ತ ಅಂತಾನೆ ಗೊತ್ತಿಲ್ಲ. ಯಾಕೆ ಬಂದಿದ್ದಾರೆ ಅಂತ ನಾನು ಇಲ್ವೇ ವಿಚಾರ್ಸಕ್ಕೆ. ನಾನು ಇವನಿ, ನೀನು ಯಾಕೆ ತಲೆ ಕೆಡ್ಸ್ಕೊಂಡಿಯೇ? ಏನು ತಲೆ ಕೆಡ್ಸ್ಕೋಬೇಡ, ಹೋಗು, ಏನಾದ್ರೂ ಅಡುಗೆ ಪಡಿಗೆ ಮಾಡುಮ, ಬಂದವ್ರೆ ಅಪರೂಪಕ್ಕೆ, ಏನು ಎತ್ತ ಅಂತ ವಿಚಾರಿಸ್ಬೇಕು ತಾನೆ. ಅದು ನಿಜನೇ ಇರ್ಬೋದು ತಗಳಕ. ನನ್ನ ಗಂಡ ನನ್ನನ್ನು ಇನ್ನೂ ಮೊದ್ಲಿನಂಗೆ ಅವಳೇ ಅನ್ಕೊಂಡು ಎಲ್ಲೋ ಹೇಳಿಲ್ವೇನೋ. ಆ ನಂಗೊಂಥರ ಬೇಜಾರಾಯ್ತೈತೆ. ನನ್ನ ಮಗಳು ಬಂದಿಲ್ವೇ ಕೇಳು. ಆ ನನ್ನ ಮಗಳು ಬಂದಿದ್ರು ಬಂದಿರ್ತಾಳಲ್ವಾ? ನನ್ನ ಮೊಮ್ಮಗ ಹೆಂಗಿದನೋ ಏನೋ ಒಂದು ಗೊತ್ತಿಲ್ಲ. ಈ ಊರು ಎಂತಕ್ಕೆ ಬಂದಿದ್ದಾರೋ ಒಂದು ಕಾಣೆ. ಕೇಳಮ್ಮಕ್ಕ. ಹಾ ತಡಿ ಇರು ಕೇಳ್ತೀನಿ. ಬಂದವ್ರನ್ನ ಒಂದೇ ಸಲ ಯಾಕೆ ಬಂದಿದ್ದೀರಿ ಅಂತ ಕೇಳಿದ್ರೆ ಏನು ಅನ್ಕೊಂಡರು? ಅಯ್ಯಯ್ಯೋ, ನನಗೆ ಅಳ್ಳು ಮಳ್ಳು ಅಂದಂಗೆ ಆಗದೆ. ಆವಾಗಲೇ ಆ ಲಕ್ಷ್ಮಿಯವರು ಹೇಳಿದ್ರು, ಮಗಿದು ನಾಮಕರಣ ಐತೆ, ಅದಕ್ಕೇನೆ ಪತ್ರ ಪತ್ರ ಕೊಡ್ಮಕ್ಕಾಗ್ದಾನ ಅಂತ ಹೇಳ್ಬಿಟ್ಟು ಬಂದವ್ರೆ. ದಿಟನೇನಕ್ಕ ದಿಟ ಹೇಳ್ತಿದ್ಯಾ ನೀನು? ನನ್ನ ಮೊಮ್ಮಗನ ನಾಮಕರಣಕ್ಕೆ ಕರಿಯಕ್ ಬಂದವ್ರ? ಅಯ್ಯಯ್ಯೋ, ಎಂತ ಖುಷಿ ವಿಚಾರ ಹೇಳ್ತಿದ್ಯಾ ಮಿಯಾಕ. ಅಲ್ಲ, ನನ್ನ ಮೊಮ್ಮಗನಿಗೆ ಹೆಸರಿಡ್ತವ್ರ, ಏನಂತ ಹೆಸರಿಟ್ಟವ್ರು? ಹೆಂಗೈತಂತೆ ಮಗ? ನನ್ಗಂತೂ ಅದನ್ನ ಎತ್ತಾಡೋ ಮುದ್ದಾಡೋ ಭಾಗ್ಯ ಅಂತ ತಕೊಂಬಂದಿಲ್ಲ. ಆ ಅದನ್ನ ಕಣ್ ತುಂಬ ನೋಡ್ಕೊಂಡು ಆಡ್ಸ್ಕೊಂಡು ಆದ್ರೂ ಕಾಲ ಕಳಿವ ಅಂತ ಏನೆಲ್ಲ ಪ್ರಯತ್ನ ಪಡ್ತೀವಿ, ಅದಾಗುತ್ತೋ ಇಲ್ವೋ ಅನ್ನೋ ಭಯದಲ್ಲೇ ಇದ್ದೀನಲ್ಲ ಮಿಯಾಕ. ಏ ಏನಾಗಲ್ಲ ಕಣಮಿ, ಇರು, ನಾ ಕೇಳ್ತೀನಿ ಮಾಡ್ತೀನಿ. ಆಟಕ್ಕೆ ಅಡುಗೆ ಪಡಿಗೆ ಏನೇನು ಬೇಕೋ ಅದನ್ನೆಲ್ಲ ಮಾಡ್ತಾರು. ಆ ನಾ ವಿಚಾರಿಸ್ಕೊತೀನಿ, ನೀನೇನು ತಲೆ ಕೆಡ್ಸ್ಕೊಬಿಡಕ. ಆ ಹಬ್ಬದ ಅಡುಗೆ ಹಬ್ಬದ ಅಡುಗೆನೆ ಹಿಂಗೋಗಿ ಹಿಂಗೆ ಬರ್ತೀನಿ ನೋಡು. ಎರಡು ಗ್ಯಾಸನು ಆಯ್ತಲ್ಲ ನೋಡು, ಗ್ಯಾಸ್ ಮೇಲೆ ಇಡ್ತೀನಿ, ಒಲೆ ಮೇಲೇನು ಇಡ್ತೀನಿ, ಬೇಗ ಬೇಗ ಆಯ್ತದೆ. ಆ ಪ್ಲಾಸ್ ಅಡುಗೆ ಎಲ್ಲ ಒಲೆ ಮೇಲೆ ಇಟ್ಕೊಂಡು ಕರೆದು ಬಿಡ್ತೀನಿ. ಆ ಅದು ಏನೇನಾಯ್ತು ಅಂತ ನೋಡ್ಕೊ. ಹಿಂಗೋಗಿ ಹಿಂಗೆ ಬರ್ತೀನಿ, ನೀನು ಮಾತಾಡ್ತಾರೆ ಮಾತಾಡ್ತಾರು. ಲೇ ಮಾತಾಡ್ಸ್ಬಿಟ್ಟು ಹೋಗಿ ಹಂಗೆ ಹೋದರ ನೋಡ್ದ ಇವ್ರ ಮನೆಗೆ ಬಂದನು ಮಾತಾಡ್ಸಿಲ್ಲ ನಮ್ಮನ್ನ ಅಂತ ಅನ್ಕೊಳ್ಳಲ್ವೇ? ಆ ಮಾತಾಡ್ಸ್ಬಿಟ್ಟು ಹೋಗು. ಅಕ್ಕ ಅದು ಹಂಗಲ್ಲ ಕಣಕ್ಕ, ನಾನು ಮಾತಾಡಿದ್ರೆ ಅವ್ರು ಮಾತಾಡೋಕ್ಕಿಲ್ಲ, ನಂಗೆ ಗೊತ್ತು. ಸುಮ್ಮನೆ ನೆಪಕ್ಕೆ ಕಾಪಿ ಕುಡಿತೀರಾ ಟೀ ಕುಡಿತೀರಾ ಅನ್ಕೊ ಹೋಯ್ತೀನಿ, ಸುಮ್ಮನೆ ಇರು. ಸರಿ ಸರಿ, ಅದ್ನಾರು ಹೇಳ್ಬಿಟ್ಟು ಹೋಗು. ಮಗ ಸವಿತಾ, ಸವಿತಾ, ನನ್ನ ಈ ಮುನಿಯಮ್ಮ ಕರೆದಿದ್ದು ಅವ್ವ ಸವಿತಾ ಅಂತ. ಅಯ್ಯಯ್ಯೋ, ಏನಾಗೋಗೈತೆ ಏನೋ ಅಪ್ಪ, ಹಿಂಗೆ ಕರಿತವಳಲ್ಲಪ್ಪ ನನ್ನ. ಸವಿತಾ, ಕಾಪಿ ಕುಡ್ದಿರಾ, ಟೀ ಕುಡ್ದಿರಾ, ಜ್ಯೂಸ್ ಕುಡ್ದಿರಾ? ಹಾ ಊಟ ನಾನು ರೆಡಿ ಮಾಡ್ತೀನಿ. ಮೊದಲು ಕಾಫಿ ಟೀ ಜ್ಯೂಸು ಏನಾದ್ರೂ ಬೇಕಾ? ಹಾಂ ಹೇಳಿ, ಯಾವ ಮೂರದ್ರಲ್ಲಿ ಏನು ತಗೊಂಬಂದು ಕೊಡನೆ? ಆಹಾ, ಮಳ್ಳಿ ಮಳ್ಳಿ ಕಾಫಿ ಟೀ ಜ್ಯೂಸು ಅಂತ ಹೇಳ್ತಾವಳಲ್ಲ ಇವಳು. ಮಾಡಕ್ಕೆಲ್ಲ ಬಂದು ಮಾಡ್ಕೊಟ್ರೆ ಮೂರ್ ಕಣ್ಗ ಕುಡಿತಾಳೆ ಇವಳು. ಹಾ ಕೇಳೋದ್ ನೋಡಿ ಹೆಂಗ್ ಕೇಳ್ತಾಳೆ. ಆ, ಈ- ಏನು ಬೇಡ ಮುನಿಯಮ್ಮ, ಮ್, ಏನು ಬೇಡ, ಈ ಬತ್ತೀವಿ, ಆ, ತಗೊಳ್ಳಿ ಪತ್ರವಾ ಅದೇವಾ ಕೊಟ್ಬಿಡು ಹೋಗುಮ ಒಂಟುಮ. ಹಾ ಹೌದೌದು, ನಮಗೆ ಟೈಮ್ ಐತೈತೆ, ಬಸ್ಗೆ ಹೋಗ್ಬೇಕು ಹೊಂಡ್ಬೇಕು. ಇನ್ನು ಮನೇಲಿ ಬಾಣ್ತಿನೂ ಅವಳೆ, ಮಗನುವೆ, ಎರಡು ಮಕ್ಕಳುವೆ, ಗೊತ್ತಿಲ್ವೇ? ಆ, ಕೇಳು, ಟೈಮ್ ಐತೈತೆ, ಕಾಗದ ಕೊಟ್ಬಿಟ್ಟು ಹೋಗು ಮಾತಕೋ. ಅಯ್ಯ ಹೋಗೋರಂತೆ, ನಂಗೂ ಗೊತ್ತು ಏನು ಎತ್ತ ಅಂತ. ಮನೆಗೆ ಬಂದವ್ರನ್ನ ಹಂಗೆ ಕಳ್ಸೋಕ್ಕಾಗಲ್ಲ ಅಂತ ಹೇಳು ನಿಂಗಮ್ಮ. ಹಾ ಆಮೇಲೆ ಏನಿಲ್ಲ, ನನ್ನ ಗಂಡ ಇಲ್ದರದೆಲ್ಲ ಚಾಡಿ ಪಾಡಿ ಹೇಳ್ಕೊಂಡು ಸುಮ್ಮನೆ ತಿರ್ಗಾಡ್ತಾನೆ. ಮೂರೊತ್ತುನುವೆ ನೆಮ್ಮದಿಯಾಗಿ ಇರಕ್ ಬಿಟ್ಟ ನನ್ನ, ನೆಮ್ಮದಿಯಾಗಂತೂ ಇರಕ್ ಬಿಡಕ್ಕಿಲ್ಲ. ಬೇರ್ನೆ ಹೋಗಿ ಹಿಂಗೆ ಹೋಗಿ ಹಿಂಗೆ ಬರ್ತೀನಿ, ಅಡುಗೆನೆ ಮಾಡಿರ್ತೀನಿ, ಮಾತಾಡ್ತಿರೋ ನಿಂಗಮ್ಮ ನೀನು. ಅಷ್ಟೊತ್ತಿಗೆ ಏನಾದರೂ ಜ್ಯೂಸು ಏನಾದರೂ ಮಾಡ್ತೀನಿ, ಅಷ್ಟೊತ್ತಿಗೆ ಬಂದು ನೀನು ತಗೊಂಡು ಕೊಡು.
ಏನೋ ಅಡಿಗೆನಾ? ಅಡಿಗೆನೂ ಬೇಡ ಪಡಿಗೆನೂ ಬೇಡ. ಯವ್ವ, ಇವಳಿಗಂತೂ ಮೊದಲೇ ಅಡಿಗೆನೂ ಮಾಡಕ್ಕೂ ಬರಲ್ಲ, ಏನು ಮಾಡಕ್ಕೂ ಬರಲ್ಲ. ಒಂದು ಮಜ್ಜಿಗೆ ಅವಳಿ ಮಾಡಕ್ಕೆ ಬರ್ತಿದ್ಕೆ ಒಂದು ಉಪ್ಪಿನ ಹೆಸರು ಮಾಡಕ್ಕೆ ಬರ್ಕಿಲ್ಲ, ಇವಳು ಅಡಿಗೆ ಮಾಡೋಳಂತ. ಅವ್ವ, ಇದೇನಾರು ತಿನ್ಬಿಟ್ರೆ ನಾನು ಜಾಪಳ್ ಮಾತ್ರನೇ ಹಾಕೋದು ಬೇಡ, ತಿಪ್ಕು ಮನೆಗೂ ತಿಪ್ಕು ಮನೆಗೂ ಅಂತ ಅಡ್ಡಾಡ್ಬೇಕಾಯ್ತದೆ. ಬಸ್ಸಲ್ಲಿ ಎಲ್ಲಿ ಹೋಗ್ಲಿ, ಅವ್ವ ಬಸ್ಸಲ್ಲಿ ಎರಡು ಅವರ್ ಐತೈತೆ ಹಾಂ ಮನೆಗೆ ಹೋಗೋದು. ಏನಿಲ್ಲ. ಆಮೇಲೆ ನನ್ನ ಕತೆ ನಿಂಗವ, ಯಾವ ಅಡಿಗೆನೂ ಬೇಡ ಪಡಿಗೆನೂ ಬೇಡ ಅಂತ ಹೇಳವ. ನಮ್ಗೆ ಎಂಥದ್ದು ಬೇಡ, ಟೈಮ್ ಐತೈತಿ, ನಾವು ಹೋಯ್ತೀವಿ. ಅಯ್ಯೋ, ನಾನು ಮಾಡೋ ಕರ್ತವ್ಯ ನಾನು ಮಾಡ್ತೀನಿ ನಿಂಗವ. ತಿನ್ನೋದು ಬಿಡೋದು ಅವ್ರಿಷ್ಟ, ಏನು ಮಾಡೋಕ್ಕಾಗುತ್ತೆ? ನಮಗೆಲ್ಲ ಅವ್ರಂಗೆ ರುಚಿ ರುಚಿಯಾಗಿ ಅಡುಗೆ ಪಡಿಗೆ ಮಾಡಕ್ಕೆ ಬರೋಕ್ಕಿಲ್ವಲ್ಲ, ಅದಕ್ಕೆ ತಿನ್ನಕ್ಕೆ ಹಿಂದು ಮುಂದೆ ನೋಡ್ತಿದ್ದಾರೇನೋ. ನಾನು ಹೋಗಿ ಮಾಡ್ಕೊ ಬರ್ತೀನಿ. ಹಾಂ, ಸುಮ್ಕೆ ಇರು, ಮಾತಾಡ್ತಿರ್ಲಿ. ಏ ನಿಂಗವ್ವ, ಅವಳಿಗೆ ಅಡುಗೆ ಪಡಿಗೆ ಏನು ಮಾಡಕ್ ಬರಕ್ಕಿಲ್ಲಕವ. ಮೊದಲೇ ಬಸ್ಸಲ್ಲಿ ಅಡ್ಡಾಡ್ತೀವಿ, ಈ ವಯಸ್ಸಲ್ಲಿ ಈ ಸೆಕೆಲಿ ಆ ಎಲ್ಲಿಗೆ ಅಂತ ಹೋಗಿ ಸಾಯ್ಲಿ ನಾನು. ಯವ್ವ ಯವ್ವ, ನಂಗೆ ಮಾಡಕ್ಕಿಲ್ಲ ಬೇಡ, ಸುಮ್ಮನೆ ತಗೋ ಇಡಿ ತಗೋ, ನಾವು ಹೋಯ್ತೀವಿ. ಇನ್ನೇನು ಈ ಬೀಗ್ರೂ ಬರ್ಲಿಲ್ಲ ಏನಿಲ್ಲ, ಅವಳೆ ಬಂದವಳಲ್ಲ ನೋಡವಳೆ, ಗಂಡನ್ ಕಳಿಸ್ತಾಳೆ, ನಾವು ಅಂಟ ಅಂತ ಹೇಳು. ಏ, ಇದು ಯಾಕಕ್ಕ ಹಂಗಂದಿರಲ್ಲ? ಎಲ್ಲ ಟೈಮು ಒಂದೇ ರೀತಿ ಇರ್ತೈತೆ. ಕೆಟ್ಟ ಟೈಮು ಬತ್ತೈತೆ, ಒಳ್ಳೆ ಟೈಮು ಬತ್ತೈತೆ. ಇವಾಗ ಮುನಿಯಮ್ಮ ಎಲ್ಲ ಅಡುಗೆ ಪಡಿಗೆ ಎಲ್ಲ ಮಾಡ್ತಾಳೆ ಕಣಮ್ಮಿ ಅಕ್ಕ. ಅದು ಯಾಕೆ ಹಂಗೆ ಅನ್ಕೊಂಡಿರಿ? ನಾನೆಲ್ಲ ಹೇಳ್ಕೊಟ್ಟಿವ್ನಿ ತಗೊಳ್ಳಿ. ಅವಳೇ ಇಷ್ಟಪಟ್ಟು ಎಲ್ಲ ಮಾಡಿ ಮಾ ಅದನ್ನ ಮಾಡಕ್ಕೆ ಕಲಿಬೇಕು, ಇದನ್ನ ಮಾಡಕ್ಕೆ ಕಲಿಬೇಕು. ವಯಸ್ಸದ ವಯಸ್ಸಲ್ಲಿ ಕಲೀಲಿಲ್ಲ ನೋಡು, ವಯಸ್ಸಾಗಿರೋ ವಯಸ್ಸಲ್ಲಿ ಕಲ್ತವಳೆ ಎಲ್ಲನೂ. ಏನಪ್ಪ ಮಗನ ಮೇಲೆ ಪ್ರೀತಿನೋ ಮಗಳ ಮೇಲೆ ಪ್ರೀತಿನೋ, ಏನೋ ಒಟ್ಟಿನಲ್ಲಿ ಕೆಟ್ಟ ಗ್ರಾಚಾರ ಒಂಟಾಗೈತೆ, ಒಳ್ಳೆ ಗ್ರಾಚಾರ ಬಂದು ಸೇರ್ಕೊಂಡೈತೆ ಅನ್ನಂಗೆ ಮಾಡ್ತಾಳೆ. ಎಲ್ಲ ಕಲ್ಸಿದೀನಿ, ಕಲ್ತ್ಕೊಂಡವಳೆ, ರುಚಿ ರುಚಿಯಾಗೆ ಮಾಡ್ತಾಳೆ. ನನಗೆ ಮಂಡಿ ನೋವು ಕೈ ನೋವು ಎಲ್ಲ ಇದ್ದಾಗ ಅವಳಿಯ ಮಾಡೋದು, ನಂಗೂ ಸೇರಿಸಿ ಇಲ್ಲಂದ್ರೆ ಮಾಡ್ತಾಳೆ ಕಣಕ. ಅದ್ಯಾಕೆ ಸುಳ್ಳು ಹೇಳ್ಬೇಕು? ಮೊದಲು ಹಿಂಗಿರ್ಲಿಲ್ಲ, ಇವಾಗೆಲ್ಲ ಚೇಂಜ್ ಆಗೋಳೆ ಕಣಕ. ಏ ಮಾಡ್ಕೊಂಡು ಹೋಗ್ರಿ ಊಟವ, ಅವಳ ಮೇಲೆ ಬೇಜಾರಾಗಕ್ಕಿಲ್ವೇ? ಆಮೇಲೆ ಅವಳ ಗಂಡ ಮೂರತ್ತನು ಹಬ್ಬ ಬೈತಾನೆ ಇರ್ತಾನೆ ಬೈತಾನೆ ಇರ್ತಾನೆ. ಅವಮ್ಮ ಪಾಪ ಬದಲಾಗಿದ್ರುವೆ, ಇಲ್ಲ ನೀನು ಬದಲಾಗಿಲ್ಲ ಬದಲಾಗಿಲ್ಲಕ್ಕ ಅನ್ಕೊಂಡು ಚೆನ್ನಾಗಿ ಬೈತರ್ತಾಳೆ ಬೈತರ್ತಾನೆ ಅವಯ್ಯ. ಏ ಸುಮ್ಕಿರಿ ಅತ್ತೆವಾ. ಈ ಅಜ್ಜಿ ನಿಂಗವ ಹೇಳ್ತಿರೋದು ನೋಡಿದ್ರೆ ಎಲ್ಲೋ ಮೋಸ್ಟ್ಲಿ ಕಲ್ತಿರ್ಬೇಕು. ಕಲ್ತಿರೋದಕ್ಕೆ ಅಡುಗೆ ಮಾಡಕ್ಕೆ ಹೋಯ್ತೀನಿ ಅಂತ ಹೇಳಿದ್ದು. ಇಲ್ಲ ಅಂದಿದ್ರೆ ಅಡುಗೆ ಮನೆ ದಾರಿ ಯಾವುದು ಅಂತಲೇ ಗೊತ್ತಿಲ್ದಂಗೆ ಕೂತ್ಕೋತೀನಿಲ್ವ ನಮ್ಮ ಮನೇಲಿ? ಬರೀ ಸೊಪ್ಪು ಬಿಡಿಸ್ಕೊಡೋದು, ಈರುಳ್ಳಿ ಬಿಡಿಸ್ಕೊಳ್ಳೋದು, ಬರೀ ಇದನ್ನ ಹಚ್ಚೋದು, ತರಕಾರಿ ಹಚ್ಚೋದು ಅಂತ ನೆಪ ಮಾಡ್ಕೊಂಡೆ ಕೂತ್ಕೊಂಡ್ಬಿಡ್ತಿತ್ತು. ಹಿಂಗೆ ನಾನು ಎಲ್ಲೂ ನಾನು ನೋಡೇ ಇಲ್ಲ. ನಮ್ಮ ಮನೆ ಕಡೆ ಬಂದಾಗ ಏನು ಅಡುಗೆನ ಅಡುಗೆಲಿ ಮಾಡಿದ್ಲು, ಬರೀ ಅದು ಇದು ಅಂತ ಸಣ್ಣ ಪುಟ್ಟ ಅಡುಗೆ ಕೆಲಸಕ್ಕೆ ಸಹಾಯ ಮಾಡ್ಕೊಡ್ತಿದ್ಲು. ಅಡುಗೆನ ಯಾವತ್ತೂ ಮಾಡಿಲ್ವಲ್ಲ, ನಮ್ಮ ರೇಖನಷ್ಟು ಮಾಡಕ್ಕೆ ಬರ್ಕಿಲ್ಲ. ಇದು ಏನು ಇವಾಗ ಕಲ್ತೈತೆ ಅಂತ ಹೇಳ್ತೈತೆ ನೋಡ್ಬಾ ತಡೀರಿ. ನೀವು ನೋಡಿದ್ರೆ ಮಧ್ಯಾಹ್ನನೂ ಊಟ ಮಾಡಿಲ್ಲ, ನನಗೂ ಸಾನೆ ಹೊಟ್ಟೆ ಹಸಿತೈತೆ ಅಥವಾ ನೀವಂತೂ ಹೋಟ್ಲು ಪಾಟ್ಲಲ್ಲಿ ಕೊಡ್ಸೋದಿಲ್ಲ, ಅದು ಬೇಡ ಇದನ್ನು ತಿನ್ಬೇಡ ಅದನ್ನು ತಿನ್ಬೇಡ, ಬಿಸ್ಲತ್ತು ಆಮೇಲೆ ಏನಾರು ಹೆಚ್ಚು ಕಮ್ಮಿ ಆಯ್ತೈತಿ ಅಂತ ಹೇಳಿ ಹೇಳಿ ಹಂಗೆ ಕರ್ಕೊಂಬಂದಿದ್ದೀರಾ. ಹೊಟ್ಟೆಗೆ ಒಂಚೂರು ಏನಾರು ತಿನ್ಕೊಂಡು ಹೋಗು ಮಾತಾಡಿರಿ. ಮೇ ಸೊಸೆ ನಿಂಗೆ ಒಪ್ಪಿಗೆ ಊಟ ಮಾಡಕ್ಕೆ? ಅತ್ತೆ ಬಾ, ಪಾಲಿಗೆ ಬಂದಿದ್ದು ಪಂಚಾಮೃತ, ಏನೋ ಒತ್ ಏನೋ ಒಂದು ತಿನ್ಕೊಂಡು ಹೋಗು ಮಾತಾಡಿ.
ಓಹೋ ಹೋ ಹೋ ಬೀಗ್ರೆ, ಯಾವಾಗ ಬಂದ್ರಿ? ಅಯ್ಯಯ್ಯೋ, ಎಂತ ಕೆಲಸ ಮಾಡ್ಬಿಟ್ಟೆ ಎಂತ ಕೆಲಸ ಮಾಡ್ಬಿಟ್ಟೆ. ನೀವು ಬರ್ತೀರಂತ ನೆನಪಲ್ಲಿತ್ತು, ಆದ್ರೂ ನೆನಪಲ್ಲಿಲ್ಲ ನೋಡಿ, ಮತ್ತೆ ಮರ್ತೋಗಿದ್ದೀನಿ ಬೀಗ್ರೆ. ನೀವು ಫೋನ್ ಮಾಡಿ ಹಚ್ಚಿದ್ರು ಆ ಪಾಟಿ ಮರ್ಗುಳಿ ಖಾಲಿ ಬಂದ್ಬಿಟ್ಟೈತಿ. ನನ್ನ ಮಗಳು ಸುಧಾ ನಮ್ಮ ಅತ್ತೆವ ಬರ್ತಾರೆ ಹೋಗಪ್ಪ ಅಂತ ಹೇಳಿದ್ಲು. ನಾನು ಅಲ್ಲಿ ತೋಟದಲ್ಲಿ ಕೆಲಸ ಐತಲ್ಲ ಅಂದ್ಬಿಟ್ಟು ಕೆಲಸ ಮಾಡ್ಕೊಂಡು ಕೂತಿದ್ದೆ. ನೋಡಿದ್ರೆ ಆಲೆ ಬಂದು ಕೂತಿದ್ದೀರಲ್ಲ, ನನ್ನ ಮರುಗಿ ಏನಂತ ಹೇಳಿದ್ ಅಂತಾನೆ. ಬೀಗ್ರೆ ತಪ್ಪಾಯ್ತು ಬೀಗ್ರೆ, ನನ್ನ ಹೆಂಡತಿಗೆ ಏನಾದ್ರು ಹೇಳಿದ್ರೆ ಅದು ಇದು ಅಂತ ಮಾಡ್ಕೊಟ್ಟಿರೋಳು. ಇವಾಗ ಬಂದ್ರಾ?
ಬರ್ರಿ ಬರ್ರಿ, ಕುತ್ಕೋ ಬರ್ರಿ. ಆ ಏನೋ ಹೋಗ್ಲಿ ಬಿಡಿ, ವಯಸ್ಸೈತೈತೆ. ಏನ್ ನೀವು ವಯಸ್ಸು ಹುಡುಗ್ರ? ಹ್ಮ್ ಎಲ್ಲ ಒಂದೊಂದ್ಕಿತ ಅಷ್ಟೇ ಟೈಮು, ಎಲ್ಲ ಮರಗುಳಿ ಕಾಯಿಲೆ ಬಂದಂಗೆ ಬರ್ತದೆ. ಏನ್ ಮಾಡಕೈತೈತೆ? ನೀವು ನೋಡಿ ಈ ವಯಸ್ಸಲ್ಲಿ ಅಲ್ಲಿ ಗದ್ದೆ ಪದ್ದೆ ತೋಟ ಅನ್ಕೊಂಡು ತಿರ್ಗಾಡ್ತಿರ್ತೀನಿ, ತಿರ್ಗಾಡ್ತಿರ್ತೀರಾ, ಮರ್ತೋಗ್ದೆ ಇನ್ನೇನದ್ದು?
ಹ್ಞೂ ಬೀಗ್ರೆ, ಏನೋ ವಯಸ್ಸೈತೈತಲ್ಲ, ನಾನು ಹಂಗೆ ಸುಮ್ಮನೆ ಆಯ್ತೀನಿ, ಇನ್ನೇನು ಮಾಡಕ್ಕದ್ದು. ಬೈಕೊಂಡಳೆ ನಮ್ಮ ಮುನಿಯಮ್ಮ. ನಿಂಗವ ಏನಾರು ಮಾಡ್ಕೊಡ್ಕಿಲ್ವೇ? ಹಾ ಏನು ಎತ್ತ ಅಂತ.
ಯಾ ಅಣ್ಣ ಸುಮ್ಕಿರು, ಆ ಬ್ಯಾಡ, ನಾನು ಹೇಳ್ದೆ ನೀನೆಂಡ್ರು ಹೋಗೋಳೆ ಅದೇನೋ ಮಾಡ್ಕೊ ತಕೊಬತ್ತೀನಿ ಅಂತ. ನಮಗ್ ಬೇರೆ ಟೈಮ್ ಐತೈತೆ, ಕೊಟ್ಬಿಟ್ಟು ಹೋಗುಮೆ ಅಂದ್ಬಿಟ್ಟು ಕೂತ್ಕೊಂಡು ನೀವ್ ಇರ್ಲಿಲ್ವಲ್ಲ, ಎಲ್ಲೋದ್ರು ಯಾತ ಹೋದ್ರು ಅಂತ ಭಯ ಆಗೋಗಿತ್ತು. ಆಮೇಲೆ ನಿಂಗವ ಬಾರವ ನಾನು ಇಲ್ಲೇ ಕೆಲಸ ಮಾಡೋದು ಅಂದ್ಬಿಟ್ಟು ಕುಂಡಿಸ್ಕೊಂಡ್ರು. ನಂಗೆ ಆವಾಗ ಹೊಸಿ ನೆಂಪ ಸುಸ್ತ ಎಲ್ಲ ಕಡಿಮೆ ಆಯ್ತು ನೋಡ್ರಿ.
ಹೋದ್ಲ ಮಾಡಕ್ಕೆ? ಅಯ್ಯೋ ನಾನು ನೋಡಿ ಏನಾರು ತಿಂಡಿ ಪಂಡಿ ಕೈಯಲ್ಲಿ ಹಿಡ್ಕೊ ಬರ್ಬೇಕು ತಾನೇ ನಾನು. ಅಲ್ಲೇ ಹಾಲಿನ ಡೈರಿ ಹತ್ರ ಜ್ಯೂಸ್ ಬಾಟ್ಲುಗಳು, ಮಜ್ಜಿಗೆ ಅವು ಏನಾರು ಸಿಗ್ತವೆ, ಐಸ್ ಕ್ರೀಮು ಐಸ್ ಕ್ರೀಮು ಅಲ್ಲಿಂದ ಗೊತ್ತಿರಲ್ಲ, ತಗೊಂಡು ಇಟ್ಕೊಂಡ್ ಬರ್ಬೇಕಾಯ್ತು. ನನ್ಗೇನು ಬಂದಿತ್ತು ಕಾಳೆ ಮರ್ಗುಳಿ ಕಾಲಿ ಎಲ್ಲ ಮರ್ಗಿಸ್ತೈತೆ ನನ್ನ. ಅಯ್ಯೋ ಹೋಗತ್ತೆಗೆ ನಮ್ಮ ಅಪ್ಪನಷ್ಟು ನನ್ಗೆ ಜೀವ ಇಲ್ಲ.
ಅಣ್ಣ ಸಾಕು ಸುಮ್ಕೆ ಇರೋಣ, ದೇವ್ರು ಕೊಟ್ಟಿದ್ದ ಆಯಸ್ಸು ಏನ್ ಮಾಡೋಕ್ಕಾಗತ್ತೆ? ಅದಕ್ಕೆ ಬೈಕೊಂಡು ತಿರ್ಗಾಡಕೈತಿತ್ತ ನಾವು. ದೇವ್ರು ಕೊಟ್ಟಿದ್ದು ಹಂಗೆಲ್ಲ ಬೈಯಕ್ಕೆ ಹೋಗ್ಬಾರ್ದು, ಸುಮ್ಕೆ ಇರು.
ಮತ್ತೆ ಬೀಗ್ರೆ ಮನೇಲಿ ನನ್ನ ಮೊಮ್ಮಗ ನನ್ನ ಮಗಳು ಎಲ್ಲ ಚೆನ್ನಾಗಿದ್ದಾರೆ. ಬರ್ಲಿಲ್ಲ ನನ್ನ ಮಗಳು? ಆ ಬಂದಿದ್ರೆ ನೀವೇ?
ಹ್ಞೂ ಬಿಗ್ರೆ, ಕರಿಯಕ್ಕೆ ನಾವೇ ಬರ್ಬೇಕು ತಾನೇ, ಬಾ ಅಂತೀನಿ, ಎಲ್ಲಿ ಕರ್ಕೊಬರೋಣ ನಾನು? ಫೋನ್ ಮಾಡಿ ಹೇಳೋಳಲ್ಲ, ಸಾಕು ಬಿಡತ್ತೆ, ನೀನೇ ಹೋಗು, ನೀನೇ ಹೇಳ್ಬಿಟ್ಟು ಬಾ ಹೋಗು ಅಂತ ಹೇಳ್ತು. ಅವಳನ್ನ ಎಲ್ಲಿ ಕಳ್ಸೋಣ ಅಂತಾನೆ. ಬೇಡ ಸುಮ್ಕಿರಿ ಬಿಗ್ರೆ.
ಹ್ಞೂ ಕಣವ, ಬಾ. ನಾನು ಏನು ಚಂದ ಕೇಳ್ತಿದ್ನು ನನ್ನ ಮಗಳು ಎಲ್ಲಿ ಅಂತ. ನಾನು ಗೊತ್ತಾಗೆ ಹೋಗೋದೇ ಎಳ್ಳು ಮರಳು ಅಂದಂಗೆ ಆಗೋಗದೆ ನನ್ನ ಜೀವನ. ನಿಂಕೋ ಏನಾರು ಆಗಿದ್ದ ನೋಡು, ಹಾ ತಕೊಬರ ಕೇಳು.
ತತ್ತವನಿ ತತ್ತವನಿ, ಹಾ ಅಲ್ಲ ಆಗದೆ ರೆಡಿ ಆಗದೆ ತಕೊಬತ್ತೀನಿ, ಜಾಗ ಬಿಡ್ರಿ. ಅಬ್ಬಬ್ಬಬ್ಬ ದೊಡ್ಡ ಸೊಸೆ ಮುನಿಯಮ್ಮ ಈ ಪಾಟಿ ಬೇಗ ನಿನ್ಗಿಂತ ಫಾಸ್ಟಾಗಿ ಅಡಿಗೆ ಮಾಡೋದೆಲ್ಲ ಕಲ್ತು ಬಿಟ್ಟಳಲ್ಲವಾ? ಅದೇನು ಅಡಿಗೆ ಮಾಡಿದವಳೆ ಏನಪ್ಪ, ಕಣ್ಣು ಆರಿಸ್ಬಿಟ್ಟು ಆಮೇಲೆ ನುಂಗ್ತೀನಿ. ಆಮೇಲೆ ಊಟ ನೋಡಕ್ ಚೆನ್ನಾಗೈತೆ, ಒಳಗಡೆ ಏನೋ ಆದಂಗೆ ಐತೆ ಅಂದ್ಬಿಟ್ಟು ಭಯ. ಒಂದೆರಡು ತುತ್ತು ತಿನ್ಬಿಟ್ಟು ಆಮೇಲೆ ನೋಡ್ತೀನಿ. ನನಗೇನಿಲ್ಲ ಅಥವಾ ಶಿವ ಅನಿಸ್ತೀನಿ, ಹೊಟ್ಟೆ ಬೇರೆ ಚುರುಗುಡ್ತೈತೆ. ಹೊಟ್ಟೆ ಹಸ್ತಿರೋ ಟೈಮಲ್ಲಿ ಏನು ಕೊಟ್ರು ಅದು ಮೃಷ್ಟಾನ್ನ ಭೋಜನನೇ. ಊಟ ಮಾಡ್ರಿ, ಒಬ್ಬಟ್ಟಂತೂ ಮಾಡೋಕ್ಕಾಗಿಲ್ಲ, ತಡ ಆಯ್ತೈತಿ ನೋಡ್ರಿ. ಅದಕ್ಕೆ ಒಂದು ಐತರ ಪಲ್ಯ, ಮೊಸರು, ಹಪ್ಳ ಕರೆದಿದ್ದೆ, ಇನ್ನೇನು ಮತ್ತೆ ಅನ್ನ ಸಾರು ಮಾಡಿದ್ದೀನಿ. ತಿನ್ರಿ ತಿನ್ರಿ, ಹಾಂ ಹೊಟ್ಟೆ ತುಂಬ ತಿನ್ನಬೇಕು. ಆಮೇಲೆ ಅಲ್ಲಿಗೆ ಹೋದ್ಮೇಲೆ ಮುನಿಯಮ್ಮ ಚೆನ್ನಾಗಿ ಮಾಡಿಲ್ಲ ಚೆನ್ನಾಗಿ ಮಾಡಿಲ್ಲ ಅಂದರೆ ಹೇಳಕ್ಕೋಗ್ಬಿಡಿ, ಇಲ್ಲೇ ಹೇಳ್ಬಿಡಿ. ಅದೇನೇನು ಚೆನ್ನಾಗಿಲ್ವೋ ಅದನ್ನು ಇವಾಗಲೇ ಕಲ್ತ್ಕೊಬಿಡ್ತೀನಿ. ಹಾಂ, ನೀವೇನು ತಲೆ ಕೆಡ್ಸ್ಕೊಬಿಡಿ, ತಿನ್ರಿ ತಿನ್ರಿ. ಮುನಿಯಮ್ಮ ಜಗಳ ಮಾಡೋದ್ರಲ್ಲಿ ಎತ್ತದ ಕೈ ಅನ್ಕೊಂಡೆ, ಆದರೆ ಅಡುಗೆ ಮಾಡೋದ್ರಲ್ಲಿ ಎತ್ತದ ಕೈಯಾಗಿ ಹೋಗ್ತಾಳೆ ಅಂತ ನನ್ನ ಜೀವಮಾನದಲ್ಲಿ ಅನ್ಕೊಂಡಿರ್ಲಿಲ್ಲ. ಈ ಪಾಟಿ ಪಟ್ಟಕ್ಕೋಗಿ ಪಟಕ್ಕಂತ ಮಾಡ್ಕೊಂಬಂದವಳೆ ಅದು ನೋಡವ್ವ, ಅಬ್ಬಬ್ಬಬ್ಬಬ್ಬ ಎಷ್ಟು ಥರ ಪಲ್ಯ, ಅನ್ನ ಸಾರು, ಹಪ್ಳ, ಕೂಟು ಎಲ್ಲ ಮಾಡ್ಕೊ ತಕೊಂಬಂದ್ಬಿಟ್ಟವಳು ಇಟ್ಟು ಬೇಗ. ಅಯ್ಯೋಯ್ಯೋ ಯಪ್ಪ ಪರವಾಗಿಲ್ಲ ಕಣೋ ಮುನಿಯಮ್ಮ, ಎಲ್ಲ ಮಾಡ್ಕೊ ತಕೊಂಡೆ ಬಂದ್ಬಿಟ್ಟವಳೆ. ನೋಡಕ್ಕೇನೋ ಚೆನ್ನಾಗಿ ಕಾಣಿಸ್ತೈತೆ, ಹಿಂಗ್ ತಿಂದ್ರೆ ಇದ್ಯಾಕವ ಸವಿತಾ, ತಿನ್ನು, ಹೊಟ್ಟೆ ತುಂಬ ತಿನ್ನು, ಚೆನ್ನಾಗಿ ಮಾಡಿವಿನಿ ಕಣ್ ತಿನ್ನು, ಏನು ಭಯ ಪಡ್ಬೇಡ. ಓ ಮುನಿಯಮ್ಮ ತಿನ್ ತಿನ್ ತಿಂತೀವಿನಿ ರೀ, ಬನ್ರಿ ನೀವು ಕುತ್ಕೊಂಬನ್ರಿ, ನಿಮ್ಗೂ ಎಲ್ಲ ಹಾಕ್ತೀನಿ. ಒಟ್ಟಿಗೆ ಈ ಊರ್ ಜೊತೆ ಕುತ್ಕೊಂಡು ತಿನ್ನೂರಂತೆ, ಟೈಮ್ ಆಗೈತೆ ಬರ್ರಿ.
ಏ ಬ್ಯಾಡ್ ಕಣೆ, ಹೋಗಿ ಒಂಚೂರು ಟೀ ಮಾಡ್ಕೊ ತಕ ತಗೋಬೋಗು.
ಮೂರತ್ತು ಟೀ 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 ಮಾತ್ರ ಒಳಗೆ ಹೋಯ್ತೈತಿ ಈ ಬಿಸಿಲಲ್ಲುವೆ. ಹಾ ನೆಮ್ಮದಿಯಾಗಿ ಊಟ ಗೀಟ ತಿನ್ಕೊಂಡು ಮಜ್ಜಿಗೆ ಗಿಜ್ಗೆ ಕುಡಿವಾ ಅಂತ ಏನಾರ ಅನ್ಸದ ಮನ್ಸಿಗೆ.
ಮುಂದುವರಿಯುತ್ತದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್ಸ್, ಪ್ಲೀಸ್ ಆದಷ್ಟು ವಿಡಿಯೋನ ಶೇರ್ ಮಾಡಿ.